ಆರೋಗ್ಯ ಮೇಳ ಎಂಎಲ್ಎ ಅವರು ಪ್ಲಾನ್ ಮಾಡ್ತಾ ಇದ್ದಾರೆ ಇಲ್ಲ ನಾವೇ ಅದು ಮಾಡೋದಕ್ಕೆ ಹೇಳಿದೀವಿ ನಮ್ಮ ಇಲಾಖೆಯಿಂದನೂ ಅದೊಂದು ಪ್ರೋಗ್ರಾಮ್ ಅದು ಸೊ ಅದಕ್ಕೆ ಸೌಧ ಮಾಡೋದಕ್ಕೆ ನಾವು ಹೇಳಿದೀವಿ ಸೊ ಅದು ಡೇಟ್ ನಿಗದಿ ಮಾಡಿ ಅದ್ರ ಪ್ರಕಾರ ಈ ಈ ತಿಂಗಳು ಅಥವಾ ಬರೋದು ಈ ತಿಂಗಳು ಕೊನೆಗೆ ಬರ್ತಾರೆ ಬರೋ ತಿಂಗಳು ಮಾಡ್ಬೇಕಾಗ್ತದೆ ಭ್ರೂಣ ಹತ್ಯೆ ಸಂಬಂಧಪಟ್ಟಂಗಾಗ್ಲಿ ಗರ್ಭಿಣಿಯರ ಹತ್ಯೆಗೆ ಸಂಬಂಧ ಅಂದ್ರೆ ಸಾವಿನ ಸಂಬಂಧಪಟ್ಟಂಗಾಗ್ಲಿ ಸಾಕಷ್ಟು ಜಾಗೃತಿಯನ್ನು ವಹಿಸ್ತಾ ಇದೀರಿ ಹೌದು ಸೊ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಇರುವಂತದ್ದು ಕೂಡ ಖುಷಿ ಪ್ರತಿಯೊಂದು ನಾವು ಅದೇ ಎಲ್ಲೆಲ್ಲಿ ಇದರಲ್ಲಿ ನ್ಯೂನತೆಗಳು ಕಾಣ್ತಾ ಇದೆ ಮತ್ತೆ ಎಲ್ಲೆಲ್ಲಿ ನಾವು ಅದನ್ನು ತಡೆ ಕೆಲವು ಲೋಪದೋಷಗಳು ಎಲ್ಲ ಏನಿದೆ ವ್ಯವಸ್ಥೆಯಲ್ಲಿ ಅದೆಲ್ಲವನ್ನು ಕೂಡ ಸರಿಪಡಿಸ್ತಕ್ಕಂಥ ಇನ್ನೂ ಇನ್ನೂ ಕೂಡ ಕ್ರಮಗಳಾಗ್ತಾ ಇದೆ ಇನ್ನೂ ಪೂರ್ತಿಯಾಗಿ ಆಗಿಲ್ಲ ಆದರೆ ಖಂಡಿತವಾಗಿ ಅದರ ಬಗ್ಗೆ ಎಚ್ಚರಿಕೆ ಮತ್ತು ಜಾಗೃತಿ ಮತ್ತು ಎಲ್ಲ ಜವಾಬ್ದಾರಿ ಎಲ್ಲವನ್ನು ಕೂಡ ನಾವು ಹೆಚ್ಚು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೇವೆ ಮತ್ತು ಪ್ರತಿಯೊಂದು ಸಾವನ್ನು ಕೂಡ ಬಹಳ ಎಲ್ಲೆಲ್ಲಿ ಘಟನೆಗಳಾದಾಗ ಯಾಕಾಯಿತು ಏನಾಯಿತು ಅಲ್ಲಿ ಹೇಗೆ ಅದನ್ನು ನಾವು ಕಂಟ್ರೋಲ್ ಮಾಡ್ಬೋದಾಗಿತ್ತು ಅದು ಇದೆಲ್ಲವನ್ನು ಕೂಡ ನಾವು ಗಮನ ಕೊಡ್ತಾ ಇದೀವಿ ಸೊ ಅದರಿಂದ ಅದು ಅದು ಅದರ ಒಂದು ಒಳ್ಳೆಯ ಪರಿಣಾಮ ಇವತ್ತು ಈ ಭ್ರೂಣ ಹತ್ಯೆ ಬಗ್ಗೆ ಮಾಡ್ತಾರೆ ಬಾಣಂತಿಯರ ಸಾವು ಬಾಣಂತಿಯರ ಸಾವು ಭ್ರೂಣ ಹತ್ಯೆ ಎರಡು ಎರಡು ವಿಚಾರದಲ್ಲೂ ನಾವು ಗಮನ ಕೊಟ್ಟಿದ್ದೀವಿ ಅದರಿಂದ ಎರಡರಲ್ಲೂ ಕೂಡ ನಮ್ಗೆ ಈಗ ಸ್ವಲ್ಪ ನಮ್ಗೆ ಯಶಸ್ಸು ಸಿಗ್ತಾ ಇದೆ ಅಂತ ಅನಿಸ್ತಾ ಸರಿ ಸರಿಗೇ ಈ ಸರ್ಕಾರಿ ಆಸ್ಪತ್ರೆಗಳ ಡಾಕ್ಟರ್ಗಳಿಗೆ ಒಂದು ಚಾಲೆಂಜ್ ಏನಾಗ್ತಾ ಇದೆ ಅಂದ್ರೆ ಕೊನೆ ಹಂತದಲ್ಲಿ ಪೇಷಂಟ್ ಅಂದ್ರೆ ಖಾಸಗಿ ಹಾಸ್ಪಿಟಲ್ಗಳಿಗೆ ಹೋಗ್ತಾ ಹೋಗ್ತಾರೆ ಕೊನೆ ಹಂತಕ್ಕೆ ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ ಅದು ಸರ್ಕಾರಿ ಆಸ್ಪತ್ರೆಗೆ ಹೆಸರು ಸರ್ಕಾರಿ ಆಸ್ಪತ್ರೆಗಳ ಸೇವೆ ನಿಜವಾಗ ನಮ್ಮ ವೈದ್ಯರು ತುಂಬಾ ಒಳ್ಳೆ ಸೇವೆ ನೀಡ್ತಾರೆ ಡಾಕ್ಟರ್ಸ್ ನರ್ಸಸ್ ಎಲ್ಲಾರು ಕೆಲವು ಸಂದರ್ಭದಲ್ಲಿ ಕೆಲವು ಲೋಪದೋಷಗಳು ಇದೆ ಇಲ್ಲ ಅಂತ ಹೇಳಲ್ಲ ಆದ್ರೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಪೇಶೆಂಟ್ಸ್ ನೋಡ್ತಾರೆ ಒತ್ತಡದಲ್ಲಿ ಮಧ್ಯದಲ್ಲಿ ಕೆಲಸ ಮಾಡ್ತಾರೆ ಸೊ ಅದರಿಂದ ನಾವು ಒಂದೊಂದ್ಸಲ ನಾವು ಯಾವುದೋ ಒಂದು ಕೆಲವು ಘಟನೆಗಳು ಆದಾಗ ಎಲ್ಲ ಒಂದ್ ಕಡೆ ಅವ್ರಿಗೆ ನಾವು ಒಂದು ಕೆಟ್ಟ ರೀತಿಯಾಗಿ ನೋಡೋದಕ್ಕೂ ಪ್ರಾರಂಭ ಮಾಡ್ಬಿಡ್ತೀವಿ ಅದು ಸರಿಯಲ್ಲ ಯಾಕಂದರೆ ಎಷ್ಟೋ ಕಡೆ ನಾವು ನೋಡಿದ್ರೆ ನಿಜವಾಗ್ಲೂ ಭಾಳಷ್ಟು ಅವರು ಎಲ್ಲ ಒತ್ತ ಒತ್ತಡಗಳ ಮಧ್ಯೆ ಕೆಲಸ ಮಾಡ್ತಾ ಇರ್ತಾರೆ ಅದರಿಂದ ನಾವು ಅವ್ರಿಗೆ ಇನ್ನೂ ಹೆಚ್ಚು ಉತ್ತೇಜನ ನೀಡಬೇಕು ಮಾನಸಿಕವಾಗಿ ಮತ್ತು ಎಲ್ಲ ರೀತಿಯಾಗೂ ಅವ್ರಿಗೆ ನಾವು ಧೈರ್ಯ ತುಂಬಬೇಕಾಗ್ತದೆ ಮತ್ತು ನೀವು ಹೇಳಿದಾಗೆ ಅನೇಕ ಸಲ ಎಲ್ಲ ಏನೂ ಆಗಕ್ಕಾಗ್ದೇ ಕೊನೆಯ ಗ್ರಹದ ನಮ್ಮ ಹತ್ರ ಬರ್ತಾರೆ ಅವಾಗ ಅದು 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 ಆಗುವಂಥದ್ದಿದೆ ಅದರಿಂದ ಖಂಡಿತ ನಮ್ಮ ವ್ಯವಸ್ಥೆಗಳು ಸರಿಪಡಿಸ್ಕೊಳ್ಳೋದು ನಮ್ಮ ಪ್ರಯತ್ನ ಅಂತೂ ಇರ್ತದೆ ಆದರೆ ಅದರ ಅರ್ಥ ನಮ್ಮ ಆಸ್ಪತ್ರೆಗಳು ಸರಿ ಇಲ್ಲ ಅಂತಾನು ಅಲ್ಲ ಅಥವಾ ನಮ್ಮ ಡಾಕ್ಟರ್ಸ್ ಸರಿಯಾಗಿ ಕೆಲಸ ಮಾಡ್ತಾರೆ ಅಂತಲ್ಲ ಕೆಲಸ ಮಾಡ್ತಾ ಇದ್ದಾರೆ ಯಾವಾಗಲೂ ಇಂಪ್ರೂವ್ ಮಾಡಬೇಕು ಅಂತ ಅವಕಾಶ ಇದೆ ಚೆನ್ನಾಗ್ ಆಗ್ತಾ ಇದೆ ಈಗ ಅನೇಕ ಯೋಜನೆಗಳು ಈಗ ಡಯಾಲಿಸಿಸ್ ವ್ಯವಸ್ಥೆಗಳೆಲ್ಲ ಇಂಪ್ರೂವ್ ಮಾಡಿದೀವಿ ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಅದೀಗ ಎಲ್ಲಾ ತಾಲೂಕುಗಳು ವಿಸ್ತರಣೆ ಮಾಡ್ಬೇಕು ತೀರ್ಮಾನ ಮಾಡಿದ್ದೀವಿ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಡೇ ಕೇರ್ ಕೆಮೋಥೆರಪಿ ಸೆಂಟರ್ಗಳನ್ನು ಓಪನ್ ಮಾಡೋದಕ್ಕೂ ಕೂಡ ನಾವು ಎಲ್ಲ ಸಿದ್ಧತೆಗಳು ನಡೀತಾ ಇದೆ ಸಿದ್ಧ ಆದಷ್ಟು ಶೀಘ್ರದಲ್ಲೇ ಅದನ್ನು ನಾವು ಪ್ರಾರಂಭ ಮಾಡ್ತೀವಿ ಸಿ ಎಂ ಉದ್ಘಾಟನೆ ಮಾಡ್ತಾರೆ ಮತ್ತು ಬೇರೆ ಬೇರೆ ಈಗ ನಮ್ಮ ಬ್ರೈನ್ ಹೆಲ್ತ್ ಇನಿಷಿಯೇಟಿವ್ ಮಾನಸಿಕ ರೋಗದ ಬಗ್ಗೆ ಎಲ್ಲ ಪ್ರತಿ ಜಿಲ್ಲೆಯಲ್ಲೂ ಕೂಡ ಇವತ್ತು ನಮ್ಮ ಕಬಿ ಕಾರ್ಯಕ್ರಮವನ್ನು ಸ್ಥಾಪನೆ ಮಾಡಿದ್ದೀವಿ ಎಲ್ಲ ಮಾಡ್ತಾ ಇದ್ದೀವಿ ಇನ್ನೂ ಈಗ ಇನ್ನೂ ನಾವು ಇರುವಂಥ ವ್ಯವಸ್ಥೆಗಳನ್ನು ಇನ್ನು ಚೆನ್ನಾಗಿ ಮಾಡೋದಕ್ಕೇನೆ ನಾವು ಈ ಆಯುರ್ವೇದಲ್ಲೂ ಹೆಚ್ಚು ಸಿಗತ್ತೆ ಒಂದು ಅವಕಾಶ ಸಿಗತ್ತೆ ಅಂತ ಅನ್ಕೊಂಡಿದೀನಿ ನೋಡೋಣ ವೈದ್ಯರ ನೇಮಕ ವೈದ್ಯರ ನೇಮಕ ಹೆಚ್ಚು ಮಾಡೋದಕ್ಕೆ ಕೂಡ ಕೆಲವು ಜನ ಪರ್ಮಿಷನ್ ಕೊಟ್ಟಿದ್ದಾರೆ ಸಿ ಎಂ ಅವರು ಈಗಾಗಲೇ ಸ್ಪೆಷಲಿಸ್ಟ್ ನೂರ್ ಇಪ್ಪತ್ತು ಜನ ನೂರ್ ಇನ್ನೂರ ಇಪ್ಪತ್ತು ಡಾಕ್ಟರ್ಸ್ ತಗೊಳ್ಳೋಕೆ ಪರ್ಮಿಷನ್ ಈಗಾಗಲೇ ಕೊಟ್ಟ ಇದ್ದಿದೆ ಮತ್ತೆ ಸುಮಾರು ಒಂದು ಸಾವಿರದ ಇಷ್ಟೋ ಇದನ್ನ ಏನು ಒಂದು ಸಾವಿರದ ಮುನ್ನೂರು ಈ ನಮ್ಮ ಪಿ ಎಚ್ ಸಿಗಳು ಎ ಎನ್ ಎಂಗಳು ಅವ್ರು ಕೂಡ ತಗೊಳ್ಳೋಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಮತ್ತು ಕ್ಯಾಶುಯಲ್ಟಿ ಮೆಡಿಕಲ್ ಆಫೀಸರ್ಸ್ ಕಾಂಟ್ರಾಕ್ಟ್ ಎಲ್ಲ ಆಫೀಸರ್ಸ್ಟ್ರಾಕ್ಟ್ ತಗೊಳ್ಳೋದು ಎಲ್ಲೆಲ್ಲಿ ವೇಕೆನ್ಸೀಸ್ ಇದೆ ಫಿಲ್ ಅಪ್ ಮಾಡೋದಕ್ಕೆ ಆಮೇಲೆ ಈ ಕಾಂಟ್ರಾಕ್ಟ್ ಮೇಲೆ ನಮ್ಮ ಸ್ಪೆಷಲಿಸ್ಟ್ ಏನಿದೆ ಆದ್ರೆ ಗೈನಕಾಲಜಿಸ್ಟ್ ಇವರಿಗೆಲ್ಲ ಹೆಚ್ಚು ಸ್ವಲ್ಪ ಯಾಕಂದ್ರೆ ನಾವು ಕರೆದಾಗೆಲ್ಲ ಬರ್ತಾ ಇಲ್ಲ ಅವರು ಸಂಬಳ ಕಮ್ಮಿ ಇದೆ ಅಂತೇಳಿ ಸಂಬಳವನ್ನು ಹೆಚ್ಚು ಮಾಡೋದು ಕೂಡ ನಮ್ಗೆ ಪರ್ಮಿಷನ್ ಸಿಕ್ಕಿದೆ ಇದೆಲ್ಲ ಮಾಡ್ತಾ ಇದ್ದೀವಿ ಸರಿ ಓಕೆ